ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋ ಸ್ವಾಗತ ಅಂತ ಹೇಳ್ತಾ ಮತ್ತೊಂದು ಹೊಸ ಯೂಟ್ಯೂಬ್ ವಿಡಿಯೋಗೆ ಸ್ವಾಗತ ರೀ ಎಲ್ಲರಿಗೂ. ಈಗ ಎಲ್ಲಿ ಹೊಂಟೀನಪ್ಪ ಅಂದ್ರೆ ನನ್ನ GT 650 ತೊಗೊಂಡು ಇವತ್ತು ಫಸ್ಟ್ ಕ್ಲಾಸ್ ರೈಡ್ ಹೊಂಟೀನಿ. ಫಸ್ಟ್ ರೈಡ್ ಇದು, ದೂರ ರೈಡನ್ನ ಫಸ್ಟ್ ಟೈಮ್. ಎಲ್ಲಿ ಅಂದ್ರೆ ಬದಾಮಿ ಹೊಂಟತ್ರಿ. ಇಲ್ಲೊಬ್ರ ಎಕ್ಸ್ಪಲ್ಸ್ ರೈಡರ್ ಅದಾರ, ತಿಂಡಿಲೆ ಹೋಗೋದು. ಈಗ ಹೆಂಗತ್ತೀರ?
ಫುಲ್ ಗಿಚ್ಚ ಹೋಗೋದು ಇವತ್ತು ಪಲ್ಸರ್.
ಗಿಟಿ ಗಿಟಿ ನೋಡ್ರಿ ಹೆಂಗೈತಿ ಗೊತ್ತೇನ್ರಿ ಗೈಸ್. ಇದು ಕೆಪೆ ರೇಸರ, ಇದು ಅಡ್ವೆಂಚರ. ಎಸ್, ಇಲ್ಲೈತ್ರಿ GT 650 cold start ಇದು ಅಂತ. ಫುಲ್ ಟ್ಯಾಂಕ್ ಅಣ್ಣ. ಹಾಂ. ಗೈಸ್, ಇಷ್ಟೆಲ್ಲ ದಿನ ಆತ್ರಿ ಮೋಟೋ ಲಾಗ್ ಮಾಡಕತ್ತ, ಬಟ್ ಐತ್ಲ ಅವ್ನು ಇನ್ನೂ ಸೆಟ್ ಮಾಡ್ಕೋದು ಗೊತ್ತಾಗತ್ತಿಲ್ಲ ನಮಗೆ. ಕ್ಯಾಮ್ರಾ ಏನೋ ಕರೆಕ್ಟಾಗಿ ಸೆಟ್ ಮಾಡ್ಕೋದಾಗ ಗೊತ್ತ ಗೈಸ್. ಅದು ಕರೆಕ್ಟ್ ಕುಂಡ್ರವಾತ್ರಿ. ನಾವು ಹೆಲ್ಮೆಟ್ ಚೇಂಜ್ ಮಾಡ್ಬೇಕು, ಗೊತ್ತಾಗತ್ತಿಲ್ಲ ನನಗೆ.
ಬಾದಾಮಿ ಇಲ್ಲಿಡ್ದ ಹೆಚ್ಚು ಕಮ್ಮಿ ಒಂದು 45 ಅಥವಾ 50 ಕಿಲೋಮೀಟರ್ ಇರ್ತೈತ್ರಿ ಗೈಸ. ಸೊ ರೋಡ್ ಅಂತೂ ಈ ಥರ ಐತಿ. ಇದೊಂಥರ ಮಸ್ತ್ ಐತ್ರಿ ಇಲ್ಲಿ ರೋಡ. ಬಟ್ ಏನೈತಿ, ಒಂದ್ ಸ್ವಲ್ಪ ರೋಡ ಸರಿ ಇರ್ಬೇಕಿತ್ರಿ. ಭಾಳ ಕಚ್ಚಾ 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 ಐತಿ. ಇಲ್ಲೆಲ್ಲ ಬರೇ ಒಂದ್ ತಾಸ್ ತನ ನಿಂತು ಬರೇ ಫೋಟೋ ಶೂಟ್ ರೀ. ಇವನು ಒಂದ್ 50 ಫೋಟೋ ಹೊಡೆದಾಗ ಒಂದ್
50 ಸುಳ್ಳು ಹೇಳ್ತೇನ ನೀನು? 50 ಆಗ್ಯಾವ.
ಇಲ್ಲ ರೀ. ವಾಚ್ ಎಲ್ಲಿ ತಂದ್ರಿ ಮಲಕ್ರ?
ಆನ್ಲೈನ್.
ಆನ್ಲೈನ್ 150 ರೂಪಾಯಿ.
ಏ.
ಹಾಂ, ರೇಟ್ ಎಲ್ಲ ರಿವೀಲ್ ಮಾಡಲ್ಲ. ಹಾಂ, ಮತ್ತು ಜಿಪ್ ಅದು ಹಾಕೋರ್ಲ ಹಿಂಗೆ ಯಾಕೆ ಏನು?
ಏ ಇಲ್ಲ, ಕಾವಾಗ.
ಹಾಂ, ನೋಡ್ರಿ ಗೈಸ್, ಹಂಗೆ ಜಿಂಕಿ ಜಿಗ ಹಂಗೆ ಮಾಡ್ತೈತೆ ನೋಡ್ರಿ ಇದು ಹಂಗೆ. ನಮ್ದು ಇಲ್ಲಿ GT 650 double stand ಐತಿ, ರೆಸ್ಟ್ ಮುನ್ನೆ ಹಾಕಿನ್ರಿ ಅದು. ಬೈಕ್ ಇಲ್ಲ, ಒಂದು ಎರಡು ಫೋಟೋ ತಗೋತೀವಿ ಗೈಸ್. ಈ ಇನ್ಸ್ಟಾ ಸ್ಟೋರಿ ಇಡು ಮಂದಿನ ಕರ್ಕೊಂಬಂದ್ರೆ ಬರೇ ಇದ ಹಣೆ ಬಾರ್ ನೋಡ್ರಿ ಗೈಸ್, ಬರೇ ಇದ ಸಾಕಾಗೈತಿ. ಎಳ್ಳು ಅಣ ನಡಿಯು.
ಗಪ್ಪ ಬೋಜು, ನಾನು ಗಾಡಿ ಹೊಡ್ಕೋತ್ನು.
ಅಲ್ಲಿ ನೋಡಲ್ಲಿ ಮಂಗ್ಯ ಬ್ಯಾಗ್ನಿಂದ ಏನೋ ತಕೋತೈತಿ ಇಲ್ಲಿ ನೋಡಿ ಇಲ್ಲಿ.
ಏ ಬೋಜು, ನೀನು ಗೋಪುರ ತೊಗೊಂಡ್ ಹೋಯ್ತು.
ಏ ನಾವು ಏನು ತೊಗೊಂಡಿವಿ ತೋಣ. ಏ ಯಾಕೋ ಹನುಮಂತನ ಇವನು ಅವನು ಮಂಗ್ಯ ಲಪಡ ಮಾಡಿ ಬಿಡ್ತಿತ್ಲ. ನೋಡು ನನ್ನ ಗೋಪುರ ಬ್ಯಾಟ್ರಿ ಅದು ಅದಾವ. ನಾನು ಒಂದು ಅರ್ಧ ಜಿಂದಗಿನ ಹೋದ್ ಬಿಡ್ತಿತ್ತು ಅದು. ಇಲ್ಲಿ ಮಂಗ್ಯ ಎಲ್ಲ ಕಲ್ತಾವ ನೋಡ್ರಿ ಗೈಸ್, ಮಂಡ ಮಂಡ ಅದಾವ ಇಲ್ಲಿ ಮಂಗ್ಯಗಳು.
ಎಲ್ಲೆಲ್ಲೋ ಓಡುವ ಮನಸ್ಸೆ, ವೌ ವೌ, ಯಾಕಿಂತ ಹುಚ್ಚುಚ್ಚು ವರಸೆ, ಇಲ್ಲದ ಸಲ್ಲದ ತರಲೆ, ಹಾ ಹೋದಲ್ಲಿ ಬಂದಲ್ಲಿ ತರವೇ.
ಇನ್ಸ್ಟಾಗ್ರಾಮ್ ರೀಲ್ನ್ಯಾಗ ಬರೀ ಇಲ್ಲಿದ ವಾತಾವರಣ, ಈ ಹೊಳೆ ಆಟ ತೋರ್ಸ್ಯಾರ. ಇಲ್ಲಿ ಮಂದಿ ಉಗ್ಯಾನ ಉಗ್ಯಾತ ಸಾವಿರಾರು ಜನ ಇವ್ರನ್ನ ತೋರ್ಸಿಲ್ಲಲ್ಲ.
ಥು, ನಿನ್ ಜನ್ಮಕ್ಕೆ ಹೋಗು.
ಇದು ನೀರೇನತ್ತಿ ಎಲ್ಲ ಮಳೆಗಾಲದಾಗ ರೀ ಗೈಸ್. ಇಲ್ಲಿ ಏನು ಮಳೆ ಆಕತ್ಲೆ ಅದ್ರ ಮ್ಯಾಗನ ಆಕತ್ತತ್ತ. ಈ ನಾ ಬಂದು ಇಲ್ಲಿ ಅಕ್ಕ ತಂಗಿ ಫಾಲ್ಸ್ ಹುಡ್ಕ್ಯಾಡಕತ್ತೀನಿ ರೀ. ಅಕ್ಕ ತಂಗಿ ಫಾಲ್ಸ್ ಈಗ ಯಾಕೆ ಬರ್ತೈತೆ ರೀ? ಅಕ್ಕ ತಂಗಿ ಫಾಲ್ಸ್ ಮಳೆ ಆದಾಗ ಅಷ್ಟೇ ಅದು ಇರ್ತೈತತ್ತ. ಆಮ್ಯಾಗ ಸಟ್ ಪಟ್ ಡುಡುಮ ಅದ. ಹಂಗೆ ನಾ ಬೈಕ್ ರೈಡ್ ಆಕತಿ, ಒಂದು ಎಕ್ಸ್ಪೀರಿಯನ್ಸ್ ಆಕತಿ, ಮಸ್ತ ತಿರ್ಗಾಡ್ತೀವಿ ಮಾಡ್ತೀವಿ, ನೇಚರನ್ನ ಎಂಜಾಯ್ ಮಾಡ್ಬೇಕಾ, ಹೋಗ್ತಾ ಇರ್ಬೇಕಾ ಅಷ್ಟೇ ರೀ. ಎಸ್, ಇಲ್ಲಿ ಬಂದ್ಮ್ಯಾಗೆಲ್ಲ ಈ ಥರ ಕೆರೆ ಐತ್ರಿ, ಇಲ್ಲೆಲ್ಲ ನೋಡ್ರಿ ಎಂಜಾಯ್ ಮಾಡಿರಿ. ಆ ಕಡೆ ಆದ್ಮ್ಯಾಗ ಈ ಕಡೆ ಬರ್ರಿ ಗೈಸ್. ಇಲ್ಲೆಲ್ಲ ನೋಡ್ರಿ, ಇಲ್ಲಿ ಯಾವ ಥರ ಮೊದಲು ಹಿಂದಿನ ಕಾಲದಲ್ಲೆಲ್ಲ ಎಲ್ಲ ಕೆತ್ತಿದ್ದೆಲ್ಲ ಎಷ್ಟು ಮಸ್ತ್ ಐತಿ ಅಂತೇಳಿ. ಇಲ್ಲಿ ಒಂದಿಬ್ರು ಅದಾರ ಪ್ರವಾಸಿಗರ. ಸೊ ಅಕ್ಕ ತಂಗಿ ಫಾಲ್ಸ್ ಇಲ್ಲಿ ಅಂತ್ರಿ ಗೈಸ್. ಅಕ್ಕ ತಂಗಿ ಫಾಲ್ಸ ಇಲ್ಲಿ ಬೀಳ್ತಿತ್ತ, ಇಲ್ಲೆಲ್ಲ ಬೀಳ್ತಿತ್ತ. ಕರೆಕ್ಟಾಗಿ ಗೊತ್ತಿಲ್ಲ ನಂಗೆ ಎಕ್ಸಾಕ್ಟಾಗಿ.
ಫೋಟೋಗ್ರಾಫರೇ ಕಾಣ್ತಾ ಇಲ್ಲ, ಎಲ್ಲಿ?
Yes, yes, yes.
Okay
Very nice.
ಯಾವ ಸರ್?
ಕೊಲ್ಲಾಪುರ.
ಕೊಲ್ಲಾಪುರ ರೀ.
ಬರ್ತೀರಿ ಕೊಲ್ಲಾಪುರಕ್ಕೆ?
ಬಂದಿರ್ತೀವಿ, ನಮ್ದು ಇಲ್ಲೇ ಜಮಖಂಡಿ ಸರ್.
ಜಮಖಂಡಿ.
ಹಾಂ ಹಾಂ, ಹಂಗೆ ಮುಂಜಾನೆ ಬೈಕ್ ತೊಗೊಂಡು ರೈಡ್ ಮಾಡ್ಕೊತ ಬಂದು.
ಹಾಂ, ಗೊತ್ತು. ಹೌದಾ?
ಹಾಂ ಸರ್.
ಎಷ್ಟು ಬರ್ತೈತಿ ಜಮಖಂಡಿದ್ದು?
ಇದು ಒಂದು 80 ಆಗತ್ತೆ ರೀ.
ಬರೀ ಜಮಖಂಡಿ ಇದೆ, 80 ಕಿಲೋಮೀಟರ್ ಅದ ಅಷ್ಟೇ.
ಹಾಂ ಎಸ್. ಹಾಂ
ಏನು ಹತ್ತಿರ
ಸುಮ್ರಿ ಬ್ರೇಕ್ಫಾಸ್ಟ್ ರೈಡ್, ಬ್ರೇಕ್ಫಾಸ್ಟ್ ರೈಡ್.
ಹಾಂ
ಸುಮ್ ಬಂದು ನಾಷ್ಟ ಮುಗ್ಸ್ಕೊಂಡು ಹೋಗ್ಬಿಡೋದು ರೀ.
ಅಲ್ಲ, ಓಕೆ ಓಕೆ. ಅರೆ ಇದು ತೆಗಿಲಿಲ್ಲ, ಇದು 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 ತೆಗಿ.
ನೀವು ಬಂದಿರ? ಇದನ್ನು ತೆಗಿಲ್ರಿ ಸರ್, ನಿಂದಿರಲ್ಲ ತೆಗಿತೇನೆ. ಓಕೆ ಸರ್, ಒಂದು ಫೋಟೋಗ್ರಾಫ್.
ಅಯ್ಯೋ ಹೌದಾ? ಏನು ಹೆಸರು? ನಾವು ಫಾಲೋ ಮಾಡ್ತೀವಲ್ಲ, ಏನು ಹೆಸರು?
Prajwal Vlogs ಅಂತ ಐತ್ರಿ sir. Thank you sir. Prajwal Vlogs ಅಂತ ಐತೆ ನೋಡ್ರಿ ಸರ್ ಇನ್ಸ್ಟಾಗ್ರಾಮ್ ರೀ.
ಪರಿಚಯ. Follow. Very good, very nice.
Thank you sir.
ಹಾಂ, thank you, have a nice day.
ಹಾಂ, thank you sir.
Hope we have you also could have enjoyed.
ಈ ಥರ ಬಂದಾಗ ಈ ಥರ ಫ್ರೆಂಡ್ಸ್ ಇರ್ತಾರಲ್ಲ, ಇದು ಒಂಥರ ಖುಷಿ ರೀ ಗೈಸ್. ಅವ್ರನ್ನ ನಾವು ಮಾತಾಡ್ಸೋದು, ಒಂದು ಎರಡು ಫೋಟೋ ತೆಗೆದ್ರಿ ಒಂದು 10 ನಿಮಿಷ ಕೂತ, ಏನು ನಮ್ಮದು ಗಂಟು ಕರಗಲ್ಲ ಏನಿಲ್ಲ. ಬಟ್ ಇವ್ರ ಜೊತೆ ಕಳೆಯುವಂಥ ಕ್ಷಣಗಳ, ಅವ್ರು ಕೊಲ್ಲಾಪುರಿಂದ ಬಂದಾರ, ಅವ್ರ ಜೊತೆ ಮಾತಾಡೋದು, ಅವ್ರ ಜೊತೆ ಇದನ್ನ ಈ ಹೊಸ ಹೊಸ ಜಾಗ, ಹೊಸ ಹೊಸ ಮಂದಿ ಪರಿಚಯ. ನನಗೆ ಒಂದು ಇಬ್ಬರು ಫಾಲೋವರ್ಸ್ ಅದಾರ, ಸೆಲ್ಫ್ ಪ್ರಮೋಷನ್ಸ್ ಇದೆಲ್ಲ.
All is well.
ಅಲ್ಲೆಲ್ಲ ಹಿಂದೆಲ್ಲ ಏನೇನೈತಿ ನೋಡ್ಕೊಂಬನ್ನಿ. ಬನಶಂಕರಿಗೆ ಅದು ಹೋಗಿನ್ರಿ ಗೈಸ್ ನಾ ಆಲ್ರೆಡಿ, ಅದ್ರ ಸಲುವಾಗಿ ಎಲ್ಲೇನು ಹೋಗಲ್ಲ, ಜಸ್ಟ್ ಇಲ್ಲೆಲ್ಲ ಮುಗಿಸ್ಕೊಂಡು ಹೋಗೋಣ. ಸೊ ಇಲ್ಲಿ ಏನೇನೈತಿ ನೋಡ್ಕೊಂಡ್ ಬರೋಣ ಅಂತ ಒಳಗೆ ಹೋಗಿ.
Yes yes yes.
Thank you guys. ಇಲ್ಲಿ ಬಂದನಿ ಬಂದನಿ ಬರೀ ಮಂದಿ ಫೋಟೋ ತೆಗಿಯ. ಸೊ ಫೋಟೋ ತೆಗಿದಾಗೈತಿ ನಾನು ಬರೀ ಇಲ್ಲಿ. ನಾ ಏನು ಬಂದನೆಲ್ಲ, ಈ ಬದಾಮಿ ಚಾಲುಕ್ಯರ ರಾಜ್ಯದ ರಾಜಧಾನಿ ಆಗೈತ್ರಿ ಗೈಸ್ ಇದು. ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ ಬದಾಮಿ ಎದಕ್ಕೆ ಇಷ್ಟು ಸುಪ್ರಸಿದ್ಧ ಆಗೈತಪ್ಪ ಅಂದ್ರೆ ಈ ಥರ ಗುಹಾಲಯಗಳದಾವಲ್ರಿ, ಇದ್ರ ಸಲುವಾಗಿನ ಬದಾಮಿ ಇಷ್ಟು ಸುಪ್ರಸಿದ್ಧ ಆಗಿದ್ದಿದೆಲ್ಲ. ಸಾಂಸ್ಕೃತಿಕ ಮತ್ತು ಶಿಲ್ಪಕಲೆಗೆ ಹೆಸರಾದಂತಹ ಈ ಬದಾಮಿ ಏನೈತಿ ಈಗ ಪ್ರವಾಸಿಗರ ಸ್ಥಾನವಾಗೈತ್ರಿ. ಸಿಕ್ಕಾಪಟ್ಟೆ ಜನ ಪ್ರವಾಸಿಗರೆಲ್ಲ ಬಂದು ಹೋಗಿರ್ತಾರ, ಅದ್ರೊಳಗೆ ನಾನು ಒಬ್ಬ. ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ ಇಲ್ಲಿ ಡ್ರೋನ್ ಅದು ಅಲೌ ಮಾಡಂಗಿಲ್ಲ ರೀ ಗೈಸ. ಈಗೀಗ ಡ್ರೋನ್ ಅದು ತಂದು ಹಾರ್ಸಕ್ಕಲ್ಲ ಪರ್ಮಿಷನ್ ಇರಲ್ಲ, ಪರ್ಮಿಷನ್ ತಗ್ಸೊಂದು ಡ್ರೋನ್ ಹಾರಿಸ್ಬೇಕಾಕತಿ. ಮತ್ತಿನ್ನು ಹೇಳ್ಬೇಕಂದ್ರೆ ಕಸ ಗಿಸ ಅದು ಸಿಕ್ಕಂಗೆ ಹೋಗುದಿಲ್ಲ, ಅಗದಿ ನೀಟ್ನೆಸ್ ಮೇಂಟೈನ್ ಮಾಡ್ಯಾರ. ಇನ್ನು ನಾವು ನೀರು ಕಲುಷಿತ ಅದಾವೋ ಶುದ್ಧ ಅದಾವೋ ಗೊತ್ತಿಲ್ಲ, ಯಾಕಂದ್ರೆ ಊರಾನವರೆಲ್ಲ ಬಂದು ಇಲ್ಲೇ ಉಳ್ಕ್ಯಾನ್ ಹೋಗ್ಯಾತರ. ಸೊ ಅದ್ರ ಬಗ್ಗೆ ನೋ ಐಡಿಯಾ. ಹೆಂಗೆ ಅನಿಸ್ತಾನ ಬದಾಮಿ?
ಸೂಪರ್, ಮಸ್ತ್.
ಯಾರ ರಾಜಧಾನಿ ಇದು?
ಯಾರ ರಾಜಧಾನಿ? ನಮ್ಮನ್ ರಾಜಧಾನಿ.
ನಿಮ್ದ ರಾಜಧಾನಿ. ತಡಿ ಇಲ್ಲಿ.
ಸಗ್ಯಾವ ಕೇಳೋ, ಲಾಸ್ಟ್ ಸ್ಟೂಡೆಂಟ್ ಅದನ್ನ ಕೇಳ.
ಇಲ್ಲ. ಇನ್ನು ನೀವು ನೋಡ್ತಿರುವಂತಹ ಈ ಬದಾಮಿಯಲ್ಲಿ 3 ಗುಹಾಂತರ ಹಿಂದೂ ದೇವಾಲಯಗಳು, ಅಷ್ಟೇ ಅಲ್ಲದೆ ಒಂದು ಜೈನ ದೇವಾಲಯ ಕೂಡ ಇಲ್ಲಿ ಹೊಂದೈತ್ರಿ. ಇನ್ನು ಪ್ರತಿಯೊಂದಕ್ಕೂ ಕೂಡ ತನ್ನದೇ ಆದಂತಹ ಕತೆಗಳನ್ನ ಹೊಂದೈತ್ರಿ, ಬೇರೆ ಬೇರೆ ತರನಾದಂತಹ ಕತೆಗಳನ್ನ ಹೊಂದೈತ್ರಿ.
ಹಾ ಕೇಳ, ಹಾ ಹೇಳ, ಕೇಳ.
ಹಾ, ಇಲ್ಲಿ ಬಿಡು, ಇಲ್ಲಿ ನೋಡಿಲ್ಲಿ. ನಿಂಗೆ ಬದಾಮಿ ಎದಕ್ಕೆ ಇಷ್ಟ ಅನಿಸ್ತ ಅದನ್ನ ರೀ ಹೇಳ.
ಹಾ ಹಾ ಕೇಳೋ, ಲಾಸ್ಟ್ ಸ್ಟೂಡೆಂಟ್ ಅದನ್ನ ಕೇಳ.
ಹಾ ಹಾ, ಇಲ್ಲ.
ಇಲ್ಲಿ ಬೆಟ್ಟ ನೋಡಿ, ಇಲ್ಲಿ ಸಿಸ್ಟಮೆಟಿಕ್ ನೋಡಿ, ಸ್ವಚ್ಛತೆ ಐತಿ ಇಲ್ಲಿ, ಯಾವುದೂ ಹೊಲಸ್ತಾನ ಇಲ್ಲ.
ಹಾಂ,
ಅದಕ್ಕೆ ಇಷ್ಟ ಆಯ್ತು.
ಅದಕ್ಕೆ ಇಷ್ಟ ಆಯ್ತು. ಮತ್ತು ಬದಾಮಿ ಎದಕ್ಕೆ ಪ್ರಸಿದ್ಧ?
ಎದಕ್ಕೆ ಬದಾಮಿ ಎದಕ್ಕೆ ಪ್ರಶ್ನೆ, ಇದಕ್ಕೆ ಪ್ರಸಿದ್ಧ. ಇಲ್ಲಿ ಅಕ್ಕ ತಂಗಿ ಫಾಲ್ಸ್ ಐತಿ ಇಲ್ಲಿ.
ಎದಕ್ಕೆ? ಹ್ಞೂ, ಎಲ್ಲೈತಿ ಅದು?
ಇಲ್ಲಿ ಇಲ್ಲೇ ಐತಿ ಮ್ಯಾಗ ಕಡೆ.
ಮಳೆ ಬಂದ್ರೆ ಅಷ್ಟು ಆಕತಿ.
ಆ ಮಳೆ ಮಳೆ
ಇಲ್ಲಿ ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕೋ ಬದಲ ಅಲ್ಲಿ ಹೋಗಿ ಜನಗಳನ್ನು ಮಾತಾಡಿಸಿ ಅವ್ರ ಬಗ್ಗೆ ಅಭಿಪ್ರಾಯಗಳನ್ನು ತಿಳ್ಕೊಬೇಕಿದ್ರ ಪ್ಲೇಸಿನ ಬಗ್ಗೆ ಎಲ್ಲ.
ನಾವ ಜನಗಳು ನಮ್ಮ ಅಭಿಪ್ರಾಯ ತಿಳ್ಕೊಳತ್ತಿಲ್ಲ, ಇದ ಜನಗಳು.
ಇದು ತಪ್ಪಾತನ, ಇದೆಲ್ಲ ಇರಲಿ. ಮತ್ತು ಇನ್ನೊಂದು ಒಟ್ಟು ಟೋಟಲಿ ಬದಾಮಿ ಇಷ್ಟ ಆತ.
ಹಾಂ, ಇಷ್ಟ ಆಯ್ತು. ಮತ್ತೆ ನಿಂಗೆ ಕರ್ಕೊಂಬಂದಿದ್ದಕ್ಕೆ thanks, ಧನ್ಯವಾದಗಳು.
ಯಪ್ಪ, ನಾ ಏನು ಕರ್ಕೊಂಬಂದಿಲ್ಲ ರೀ ಗೈಸ್, ಅವ್ನು ಬಂದಾನ, ಇಬ್ಬರು ಕೂಡಿ ಬಂದೀವಿ.
ಹ್ಞೂ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸಬ್ಸ್ಕ್ರೈಬ್ ಮಾಡ್ಕೊರಿ. ಅಂತೂ ಹೋಗೋ ಮಟ್ಟ ಏನೇನು ಆಕತ್ತಲ್ಲ ನೋಡ್ರಿ ಗೈಸ್. ನೋಡ್ರಿ ಇಲ್ಲಿ ಇಂಥ ಮಂದಿ ಐತಿ ನಾವು.
ಏ ಗಪ್ಪ, ಇದನ್ನು ವಿಡಿಯೋ ಮಾಡತ್ತೆ ತೆಗಿಯೋ ಪೊಜು.
ಗೊತ್ತಾಗೋಯ್ತು ಅವನಿಗೆ ನೋಡಿದ ತಕ್ಷಣನೇ.
ಬ್ಯಾಗ ಬ್ಯಾಡ ಬ್ಯಾಡ ಅಂದ್ರೆ ಬ್ಯಾಗ್ ತಂದಾನ, ಆಟ ಅಲ್ದ ಹತ್ರ ಟಿಶ್ಯೂ ಪೇಪರ್ ಆ ಪೇಪರ ತಂದಾನ. ಈಗ ಬ್ಯಾಗ್ ತಗೋ ಅದು ತಗೋ ಅದು ಲಪಡ ಗೈಸ್, ಒಟ್ಟ ಮಾಂಡ್ ಲಪಡ ಇದು. ಏ ಬಾರಣ್ಣ.
ಇದೇನು ಹಾಸಿಗೆ ಯಾರು ತಕೊಂಡಿಲ್ಲ, ಹಾಸಿಗೆ ಯಾರು ಬಂದಾರಲ್ಲ.
ಹಾಂ, ಹಾಸಿಗೆ ಯಾರು ಬಂದಾರ ಗೈಸ್ ನೋಡ್ರಿ ಇಲ್ಲಿ. ಒಟ್ಟ ಮಂದಿ ಬರ್ಬರ್ತಾ ಬರ್ಬರ್ತಾ ಜಾತ್ರೆ ಆಗತ್ತದ, ಜಾತ್ರೆ ಜಾತ್ರೆ. ದೇವಸ್ಥಾನವನ್ನು ನೋಯ್ತಿರಿ, ಅದ್ರ ಬಗ್ಗೆ ಹೇಳಿದ್ದತ್ತ, ನಾವು ಎಂಜಾಯ್ ಮಾಡಿದ್ದತ್ತ, ರೈಡ್ ಮಾಡಿದ್ದತ್ತ. ಇನ್ನು ನಮ್ಮ ಪಯಣವನ್ನು ನಮ್ಮ ರೂಮ್ ಕಡೆಗೆ ಸಾಗ್ಸೋಣ. ಎಕ್ಸ್ಪಲ್ಸ್ದವ್ರ ಹಿಂಗೆ ಹೊಳಸಾಕತ್ತಾರ ಸಣ್ಣ ಅಳಿಗಾಡ್ಕೋತ. ಸೊ ನಮ್ದೈತಿ GT, ಅರ್ಧ ಟ್ಯಾಂಕ್ ಎಣ್ಣೆ ಕುಡ್ದತಿ. ಸೊ ಗೈಸ್, ಇಲ್ಲೇ ಕಶಿಶ್ ತಿನ್ನಾಕ ನಿಂತಿರ್ತೀವಿ ನಾವು. ಕಶಿಶ್ ಕಶಿಶ್ ಅಂತೂ ಬೇಕಾ ಬೇಕಾ. ಹೆಂಗೈತಿ?
Energy powder.
ಬರ್ತೇನ, ಬಾಯ್ ಬಾಯ್ ಬಾಯ್.
ಸೈಡ್ ಇದ್ದ ಆ ನಮ್ಮನೆ ರ್ಯಾಶ್ ಅಡ್ಡಿ ಬಿಡ ಮತ್ತೆ. ನೀ ಏನ್ ಮಾಡಿಲ್ಲ, ನಾ ಹಿಂಗೆ ಹಿಂಗೆ ತೊಗೊಂಡಿದ್ದ ರೆಕಾರ್ಡ್ ಐತಿ ಪೂರ. ಆ ಇಲ್ಲ ಇಲ್ಲ, ನೀ ತಗೊಂಡ್ ಹಂಗೆ ಹತ್ಕೊಂಡು ಹೋಗಿದ್ದ ಅವ ಬೀಳ್ತಿದ್ದಿದ್ದು ಎಲ್ಲ ರೆಕಾರ್ಡ್ ಐತಿ. ಬೇಕಂದ್ರೆ ತೋರ್ಸಂದ್ರೆ ತೋರಿಸ್ತಾನೆ. ಮಾಡಿದ್ದದ್ಲ ಒಪ್ಕೋತ ಬರ್ರಿ, ಮಾಡಿದ್ದ ಒಪ್ಕೋತ ಬರ್ರಿ. ನೀ ಹಚ್ಚಿ ಹೋಗ್ತಿದ್ದೆ ಅನ್ನೋದೈತ್ಲ, ರೆಕಾರ್ಡ್ ಐತಿ ಇಲ್ಲ ಎಲ್ಲ ಕ್ಯಾಮ್ರಾದಾಗ. ಅವ್ ಏನ್ ನವರಂಗಿ ಆಟ ಆಡ್ರಿ, ಇಲ್ಲೆಲ್ಲ ರೆಕಾರ್ಡ್ ಹಾಕಿರ್ತೈತಿ. ಹುಚ್ಚ ನನ್ನ ಮಕ್ಳು ಯಾರು ಮಂದಿ.